ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀವಿಯಸ್ ವಿಡಿಯೋದಲ್ಲಿ ಸಮಗ್ರ ಅರ್ಥಶಾಸ್ತ್ರ ಪೀಠಿಕೆ ಹಾಗೂ ಮೀನ್ಸ್ ಪರಿಚಯ ಹಾಗೂ ಅರ್ಥ, ಸಮಗ್ರ ಅರ್ಥಶಾಸ್ತ್ರದ ಅರ್ಥ, ವ್ಯಾಖ್ಯಾನ ಹಾಗೂ ಕೆಲವು ಪ್ರಾಮುಖ್ಯತೆಗಳನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಏಳು ಸಮಗ್ರ ಅರ್ಥಶಾಸ್ತ್ರದ ಪ್ರಾಮುಖ್ಯತೆಯಲ್ಲಿ ಆಲ್ರೆಡಿ ನಾನು ಆರ್ಥಿಕ ವ್ಯವಸ್ಥೆಯ ಚಿತ್ರಣ, ಆರ್ಥಿಕ ಧೋರಣೆಗಳ ನಿರ್ಮಾಣ, ಆರ್ಥಿಕ ಬೆಳವಣಿಗೆಯ ಅಧ್ಯಯನ, ಆರ್ಥಿಕ ವರ್ತುಲಗಳ ಅಧ್ಯಯನ, ಈ ನಾಲ್ಕು ಪ್ರಾಮುಖ್ಯತೆಗಳನ್ನು ಕವರ್ಡ್ ಮಾಡಿದ್ದೆ. ಫಿಫ್ತ್ ಒನ್, ಹಣದುಬ್ಬರದ ಅಂಶಗಳ ವಿಶ್ಲೇಷಣೆ. ಹಣದುಬ್ಬರ ಅಂದರೆ ಇದನ್ನು ಇಂಗ್ಲೀಷ್ನಲ್ಲಿ ಇನ್ಫ್ಲೇಷನ್ ಅಂತ ಕರೀತಾರೆ. Analysis of inflation. Inflation ಅಂದರೆ ಒಂದು ಮಾರುಕಟ್ಟೆಯಲ್ಲಿ ದುಡ್ಡಿಗೆ ವ್ಯಾಲ್ಯೂ ಕಡಿಮೆ ಇರುತ್ತೆ, ಪ್ರೊಡಕ್ಟಿನ ಬೆಲೆ ಜಾಸ್ತಿ ಇರುತ್ತೆ. ಸೊ ಸಮಗ್ರ ಅರ್ಥಶಾಸ್ತ್ರವು ಅತಿ ಪ್ರಸರಣ ಮತ್ತು ಅನುಪ್ರಸರಣಗಳಂತಹ ಹಣದುಬ್ಬರದ ಅಂಶಗಳನ್ನು ವಿಶೇಷವಾಗಿ ಪರಿಗಣಿಸುತ್ತದೆ, ಇನ್ಫ್ಲೇಷನ್ ಹಾಗೂ ಡಿಫ್ಲೇಷನ್. ಇದರಿಂದಾಗಿ ಅತಿ ಪ್ರಸರಣಗಳ ಮತ್ತು ಅನುಪ್ರಸರಣಗಳ ಕಾರಣಗಳು ಮತ್ತು ಪರಿಣಾಮಗಳನ್ನು ತಿಳಿ ತಿಳಿಯುವುದು ಮತ್ತು ಅವುಗಳ ಹತೋಟಿಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವುದು ಸಾಧ್ಯವಾಗುತ್ತದೆ. ಸೊ ಸಮಗ್ರ ಅರ್ಥಶಾಸ್ತ್ರದಿಂದ ಮಾರ್ಕೆಟ್ನಲ್ಲಿರುವಂಥ ಇನ್ಫ್ಲೇಷನ್ಸ್ ಹಾಗೂ ಡಿಫ್ಲೇಷನ್ಸ್ಗಳನ್ನು ಸ್ಟಡಿ ಮಾಡಬಹುದು. ಸಿಕ್ಸ್ತ್ ಒನ್, ರಾಷ್ಟ್ರೀಯ ಆದಾಯದ ಮಾಪನ, national income, measurement of national income. ಸಮಗ್ರ ಆರ್ಥಿಕ ವಿಶ್ಲೇಷಣೆಯು ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ನೆರವಾಗುತ್ತದೆ. ಅಷ್ಟೇ ಅಲ್ಲದೆ ರಾಷ್ಟ್ರೀಯ ಆದಾಯದ ವಿತರಣೆಯ ಮೇಲೆ ಅದು ಬೆಳಕು ಬೀರುತ್ತದೆ. ಬಡತನ, ಆದಾಯ ಅಸಮಾನತೆ, ರಾ ಪ್ರಾದೇಶಿಕ ಅಸಮತೋಲನ ಮುಂತಾದ ಸಮಸ್ಯೆಗಳನ್ನು ಸಮಗ್ರ ಅರ್ಥಶಾಸ್ತ್ರದ ಸಹಾಯದಿಂದ ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ರಾಷ್ಟ್ರೀಯ ಆದಾಯ ಅಂದರೆ ನ್ಯಾಷನಲ್ ಇನ್ಕಮ್ ಅಂತ ಅರ್ಥ. Then last importance ಅಥವಾ ಪ್ರಾಮುಖ್ಯತೆ, ಸಮಗ್ರ ಅರ್ಥಶಾಸ್ತ್ರದ ಪ್ರಾಮುಖ್ಯತೆ, ಆರ್ಥಿಕ ಸಮಸ್ಯೆಗಳ ಪರಿಗಣನೆ, ಸ್ಟಡಿ ಆಫ್ ಎಕನಾಮಿಕ್ ಪ್ರಾಬ್ಲಮ್ಸ್. ಸಮಗ್ರ ಅರ್ಥಶಾಸ್ತ್ರವು ವಿವಿಧ ಆರ್ಥಿಕ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಪರಿಗಣಿಸುತ್ತದೆ. ಬಡತನ ಹಾಗೂ ನಿರುದ್ಯೋಗ ಮುಂತಾದ ಸಮಸ್ಯೆಗಳ ಕಾರಣ ಮತ್ತು ಪರಿಣಾಮಗಳನ್ನು ವಿಶ್ಲೇಷಿಸುತ್ತದೆ. ಇದರಿಂದಾಗಿ ಈ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕಲು ಅವಶ್ಯವಿರುವ ಸೂಕ್ತ ಮಾದರಿಗಳನ್ನು ನಿರ್ಮಿಸಬಹುದು. ಸೊ ಇವೆಲ್ಲವೂ ಸಮಗ್ರ ಅರ್ಥಶಾಸ್ತ್ರದ ಪ್ರಾಮುಖ್ಯತೆಗಳು. ಸಮಗ್ರ ಅರ್ಥಶಾಸ್ತ್ರದ ಪ್ರಾಮುಖ್ಯತೆ. Thank you.